ಒಂಬತ್ತನೇ ತರಗತಿ ಪ್ರಥಮ ಭಾಷೆ ಕನ್ನಡ, ಪದ್ಯಪಾಠ ಎರಡು, ಹೊಸಹಾಡು, ಕವಿ ಕಯ್ಯಾರ ಕಿಞ್ಞಣ್ಣ ರೈ. ಈ ಪದ್ಯದ ಭಾವಾರ್ಥ ಅಥವಾ ಸಾರಾಂಶ. ಒಂದನೇ ಪ್ಯಾರ, ನವಭಾವ ನವಜೀವ ನವಶಕ್ತಿ ತುಂಬಿಸುವ ಹಾಡೊಮ್ಮೆ ಹಾಡಬೇಕು. ತೀವ್ರತರ ಗಂಭೀರ ಭಾವನೆಯ ತೆರೆಮಸಗಿ ವೀರಧ್ವನಿ ಏರಬೇಕು. ನವಭಾವ ಅಂದರೆ ಹೊಸ ಭಾವನೆ, ನವಜೀವ ಹೊಸ ಜೀವನ, ನವಶಕ್ತಿ ಹೊಸ ಶಕ್ತಿಯನ್ನು ತುಂಬಿಸುವಂತಹ ಹಾಡನ್ನು ಒಮ್ಮೆಯಾದರೂ ಹಾಡಬೇಕು. ತೀವ್ರತರವಾದ ಗಂಭೀರ ಭಾವನೆಯ ತೆರೆಯು ಹರಡಿ, ಮಸಗು ಹರಡಿ ವೀರಧ್ವನಿ ಮೊಳಗಬೇಕು. ಹೊಸ ಭಾವನೆ, ಹೊಸ ಜೀವನ, ಹೊಸ ಶಕ್ತಿಯನ್ನು ತುಂಬಿಸುವಂತಹ ಹಾಡನ್ನು ಒಮ್ಮೆ ಹಾಡಬೇಕು. ತೀವ್ರತರವಾದ ಗಂಭೀರ ಭಾವನೆಯ ತೆರೆಯು ಹರಡಿ ವೀರಧ್ವನಿ ಮೊಳಗಬೇಕು. ಅಂತಹ ಹೊಸ ಹಾಡನ್ನು ನಾವೆಲ್ಲರೂ ಹಾಡಬೇಕು ಎಂದು ಕವಿ ಕಯ್ಯಾರ ಕಿಞ್ಞಣ್ಣ ರೈಯವರು ಈ ಒಂದನೇ ಪ್ಯಾರಾದಲ್ಲಿ ಹೇಳಿದ್ದಾರೆ. ಮುಂದಿನ ಪ್ಯಾರ, ಜಾತಿ ಕುಲ ಮತಧರ್ಮ ಪಾಶಗಳ ಕಡಿದೊಗೆದು ಎದೆ ಹಿಗ್ಗಿ ಹಾಡಬೇಕು. ಯುಗ ಯುಗಗಳಾಚೆಯಲ್ಲಿ ಲೋಕಲೋಕಾಂತದಲ್ಲಿ ಆ ಹಾಡು ಗುಡುಗಬೇಕು. ಪದ್ಯದ ಭಾವಾರ್ಥ, ಜಾತಿ ಕುಲ ಮತ ಧರ್ಮಗಳ ಬಂಧನ ಪಾಶ ಬಂಧನವನ್ನು ಕಿತ್ತು ಹಾಕಿ ಎದೆಯುಬ್ಬಿಸಿ ಹಾಡಬೇಕು. ಯುಗಗಳು ಉರುಳಿದರೂ ಲೋಕಲೋಕದೊಳಗೆ ಜಾತ್ಯತೀತ ಮನೋಭಾವದ ಹಾಡು ಗುಡುಗಿನಂತೆ ಮೊಳಗಬೇಕು ಎಂದು ಕವಿ ಹೇಳಿದ್ದಾರೆ. ಜಾತಿ ಕುಲ ಮತ ಧರ್ಮಗಳ ಬಂಧನವನ್ನು ಕಿತ್ತು ಹಾಕಿ ಎದೆಯುಬ್ಬಿಸಿ ಹಾಡಬೇಕು. ಯುಗಗಳು ಉರುಳಿದರೂ ಲೋಕಲೋಕದೊಳಗೆ ಜಾತ್ಯತೀತ ಮನೋಭಾವದ ಹಾಡು ಗುಡುಗಿನಂತೆ ಮೊಳಗಬೇಕು ಎಂದು ಈ ಪ್ಯಾರಾದಲ್ಲಿ ಹೇಳಿದ್ದಾರೆ. ಮುಂದಿನ ಪ್ಯಾರ, ಉನ್ನತೋನ್ನತ ಘನ ಹಿಮಾದ್ರಿ ಶಿಖರವನೇರಿ ಹಾಡಲ್ಲಿ ಹಾಡಬೇಕು. ಹಾಡು ನುಡಿಗುಂಡುಗಳು ಹಾರಿ ದಶ ದಿಕ್ಕಿನಲ್ಲಿ ಭಯದ ಬೆನ್ನಟ್ಟಬೇಕು. ಈ ಪದ್ಯದ ಭಾವಾರ್ಥ, ಉನ್ನತವಾದ ಹಿರಿಮೆಯ ಹಿಮಾಲಯ ಪರ್ವತದ ಶಿಖರವನ್ನು ಹತ್ತಿ ಅಲ್ಲಿ ಹಾಡನ್ನು ಹಾಡಬೇಕು. ಜಗತ್ತಿನ ಅತ್ಯಂತ ಎತ್ತರವಾದ ಪರ್ವತ ಶಿಖರ ಹಿಮಾಲಯ ಪರ್ವತ ಶಿಖರವನ್ನು ಹತ್ತಿ ಅಲ್ಲಿ ಹಾಡನ್ನು ಹಾಡಬೇಕು. ಹಾಡಿನ ನುಡಿಯ ಗುಂಡು, ಆ ಹಾಡು ಆ ಹಾಡಿನ ನುಡಿ ಗುಂಡಿನ ಥರ ಹಾರಿ ಹತ್ತು ದಿಕ್ಕುಗಳಲ್ಲಿ, ದಶ ದಿಕ್ಕುಗಳಲ್ಲಿ ಭಯದ ಬೆನ್ನನ್ನು ಅಟ್ಟಬೇಕು, ಭಯದ ಬೆನ್ನಟ್ಟಬೇಕು. ಉನ್ನತವಾದ ಹಿರಿಮೆಯ ಹಿಮಾಲಯ ಪರ್ವತದ ಶಿಖರವನ್ನು ಹತ್ತಿ ಅಲ್ಲಿ ಹಾಡನ್ನು ಹಾಡಬೇಕು. ಹಾಡಿನ ನುಡಿಯ ಗುಂಡು ಹಾರಿ ಹತ್ತು ದಿಕ್ಕುಗಳಲ್ಲಿ ಭಯದ ಬೆನ್ನನ್ನು ಅಟ್ಟಬೇಕು ಎಂದು ಈ ಪ್ಯಾರದಲ್ಲಿ ಕವಿಗಳು ಹೇಳಿದ್ದಾರೆ. ಮುಂದಿನ ಪ್ಯಾರ, ಗಂಡೆದೆಯ ಗರ್ಜನೆಗೆ ಮೂವತ್ತು ಮೂಕೋಟಿ ಕಲಕಂಠ ಬೆರೆಸಬೇಕು, ಭೂಮ್ಯಂತರಾಳದಲ್ಲಿ ನಭಚಕ್ರಗೋಳದಲ್ಲಿ ಮಾರ್ದನಿಗಳೇಳಬೇಕು. ಭಾವಾರ್ಥ, ಗಂಡೆದೆಯ ಧೈರ್ಯದ ಗರ್ಜನೆಗೆ ಮೂವತ್ತ್ಮೂರು ಕೋಟಿ ಜನರು, ಮೂವತ್ತ್ಮೂರು ಕೋಟಿ ಭಾರತೀಯರು. ಕವಿಗಳು ಈ ಪದ್ಯವನ್ನು ಬರೆಯುವಾಗ ಭಾರತದ ಜನಸಂಖ್ಯೆ ಮೂವತ್ತ್ಮೂರು ಕೋಟಿ ಇರಬಹುದು. ತಮ್ಮ ಇಂಪಾದ ಧ್ವನಿಯನ್ನು ಬೆರೆಸಬೇಕು. ಆ ಗಂಡದೆಯ ಧೈರ್ಯದ ಗರ್ಜನೆಗೆ ಮೂವತ್ತ್ಮೂರು ಕೋಟಿ ಜನರು ತಮ್ಮ ಇಂಪಾದ ಧ್ವನಿಯನ್ನು ಬೆರೆಸಬೇಕು, ಕೂಡಿಸಬೇಕು. ಭೂಮಿಯ ಅಂತರಾಳದಲ್ಲಿ, ಆಕಾಶ ಚಕ್ರಗೋಳದಲ್ಲಿ ಪ್ರತಿಧ್ವನಿಯು ಧ್ವನಿಸಬೇಕು. ಮಾರ್ದನಿ, ಪ್ರತಿಧ್ವನಿ. ಮೂವತ್ತ್ಮೂರು ಕೋಟಿ ಜನರು ಒಟ್ಟಿಗೆ ಇಂಪಾದ ಧ್ವನಿಯನ್ನು ಬೆರೆಸಿ ಹಾಡಿದಾಗ ಅದು ಭೂಮಿಯ ಅಂತರಾಳದಲ್ಲಿ, ಆಕಾಶ ಚಕ್ರಗೋಳ, ಇಡೀ ವಿಶ್ವದಲ್ಲಿ ಪ್ರತಿಧ್ವನಿಸಬೇಕು ಎಂದು ಈ ಪದ್ಯದಲ್ಲಿ ಹೇಳಿದ್ದಾರೆ. ಮುಂದಿನ ಪ್ಯಾರ, ಜಡನಿದ್ರೆ ಸಿಡಿದೆದ್ದ ವೀರ ಅಟ್ಟಹಾಸದಲ್ಲಿ ಭಾನುಭುವಿ ಬೆಳಗಬೇಕು, ನಡೆನುಡಿಗಳೆಡೆಯಲ್ಲಿ ಪದತಳಗತಿಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು. ಭಾವಾರ್ಥ, ಜಡವಾದ ನಿದ್ದೆಯಿಂದ ಸಿಡಿದೆದ್ದು ವೀರತನದ ಅಟ್ಟಹಾಸದಲ್ಲಿ ಆಕಾಶ ಭೂಮಿ ಪ್ರಕಾಶಿಸಬೇಕು. ನಡತೆ ಮಾತುಗಳ ಎಡೆಯಲ್ಲಿ ಪದತಳಗತಿಯಲ್ಲಿ ಕ್ರಾಂತಿಯ ಕಿಡಿಯು ಕೆರಳಬೇಕು. ಜಡವಾದ ನಿದ್ದೆಯಿಂದ ಸಿಡಿದು ಎದ್ದು ವೀರತನದ ಅಟ್ಟಹಾಸದಲ್ಲಿ ಆಕಾಶ ಭೂಮಿ ಪ್ರಕಾಶಿಸಬೇಕು. ನಡತೆ ಮಾತುಗಳ ಎಡೆಯಲ್ಲಿ ಪದತಾಳಗತಿಯಲ್ಲಿ ಕ್ರಾಂತಿ ಕಿಡಿ ಕೆರಳಬೇಕು, ಕ್ರಾಂತಿಯ ಕಿಡಿ ಕೆರಳಬೇಕು ಎಂದು ಹೇಳಿದ್ದಾರೆ. ಜಯಜನನಿ ಶಿರವೆತ್ತಿ ವೀರ ಭರವಸೆಯಿಂದ ಹೊಸ ಹಾಡ ಕೇಳಿ ನೋಡು, ಇದೋ ಮೊದಲು ಮುನ್ನಿಲ್ಲ ಮುಗಿದುದಂದಿನ ಪಾಡು ಹೊಸತಿಂದು ಹೊಸತು ಹಾಡು. ಈ ಪದ್ಯದ ಭಾವಾರ್ಥ, ಜಯಜನನಿ ತಲೆಯೆತ್ತಿ ವೀರತನದ ಭರವಸೆಯಿಂದ ಹೊಸ ಹಾಡನ್ನು ಕೇಳಿ ನೋಡು, ಅಂದಿನ ಪಾಡು ಮುಗಿದಿದೆ, ಹಿಂದಿನದು ಆಗಿ ಹೋಗಿದೆ, ಮುಂಚಿನದು ಈಗಿಲ್ಲ, ಇದೇ ಮೊದಲು ಹೊಸದಾದ ಹಾಡು. ಜಯಜನನಿ ಶಿರ ತಲೆಯೆತ್ತಿ ವೀರತನದ ಭರವಸೆಯಿಂದ ಹೊಸ ಹಾಡನ್ನು ಕೇಳಿ ಅಂದಿನ ಪಾಡು ಮುಗಿದಿದೆ, ಮುಂಚಿನದು ಈಗಿಲ್ಲ, ಇದೇ ಮೊದಲು ಹೊಸದಾದ ಹಾಡು ಎಂದು ಕವಿಗಳು ಹೇಳಿದ್ದಾರೆ.